ನಮಸ್ಕಾರ, ಇದು ಮಲೆನಾಡಿನ ಸುಪ್ರಸಿದ್ಧವಾದ ಕಾಟು ಮಾವಿನ ಗೊಜ್ಜು. ಇದನ್ನು ನೋಡಿದರೆ ಯಾರಿಗೆ ತಾನೇ ಊಟ ಸೇರೋಲ್ಲ.
ನಾನು ಒಂದಷ್ಟು ಕಾಟು ಮಾವಿನ ಹಣ್ಣನ್ನು ಇಟ್ಕೊಂಡಿದ್ದೀನಿ.
ಕಾಟು ಮಾವಿನ ಹಣ್ಣು ಮಾರ್ಕೆಟಲ್ಲಿ ಸಹಿತ ಸಿಗುತ್ತೆ. ಇದನ್ನು ತೊಗೊಬೇಕಾದ್ರೆ ಸ್ವಲ್ಪ ನೋಡಿ ತೊಗೊಬೇಕಂದ್ರೆ ಸ್ವೀಟ್ ಇರಬೇಕು. ಹುಳಿ ಆದರೆ ತುಂಬ ಬೆಲ್ಲ ಹಾಕಬೇಕಾಗುತ್ತೆ. ಆವಾಗ ಈ ಗೊಜ್ಜಿನ ಪರಿಮಳ ರುಚಿ ಸಿಗೋಲ್ಲ. ಬನ್ನಿ ಈಗ ಗೊಜ್ಜು ಮಾಡೋ ವಿಡಿಯೋನ ನೋಡ್ತಾ ಹೋಗೋಣ.
ಈಗ ಕತ್ತಿ ಇಟ್ಕೊಂಡಿದ್ದೀನಿ. ಮಾವಿನ ಹಣ್ಣಿನ ಮೇಲಿನ ತೊಟ್ಟಿನ ಭಾಗ ತೆಗೆಯೋಣ. ಹೀಗೆ ಕಟ್ ಮಾಡಿ ಹಾಕ್ತಾ ಹೋಗೋಣ. ಮಾವಿನ ಹಣ್ಣು ತಗೊಂಡು ಹಿಂಗೆ ಸಿಗಿದ್ರೆ ಈಸಿ ಬಿಡ್ಸೋಕ್ಕೆ. ಇದಕ್ಕೆ ಈ ಗೊಜ್ಜಿಗೆ ಕೆಲವರು ಏನು ಮಾಡ್ತಾರೆ, ಸಾಂಬಾರು ಪುಡಿ ಹಾಕ್ತಾರೆ, ಸಾರಿನ ಪುಡಿ ಹಾಕ್ತಾರೆ. ನಾನು ಮಾಡೋದು ಭಾಳ ಈಸಿ ಮತ್ತು ತುಂಬ ಟೇಸ್ಟ್. ಈಗ ಕಟ್ ಮಾಡಿದ್ದೀನಲ್ಲ, ಈ ಥರ ಬಿಡಿಸ್ಕೊಳ್ಳೋದು. ಹಾಗೆ ಈ ಗೊಜ್ಜು ಮಾಡಬೇಕಾದ್ರೂ ಅಷ್ಟೇ ಬಾಣಲೆ ಸ್ವಲ್ಪ ದಪ್ಪ ತಳದಾಗಬೇಕು. ನಾನು ಈ ಏರೋಪ್ಲೇನ್ ಶೀಟಿಂದ ಇಟ್ಕೊಂಡಿದ್ದೀನಿ. ಈಗ ಗೊರಟಿಲ್ಲಿ ಹಾಕೋದು, ಸಿಪ್ಪೆನ ಮತ್ತೊಂದು ತಟ್ಟೆಗೆ ಹಾಕೋದು. ಹಾಗೆ ಮಾವಿನ ಹಣ್ಣಿನ ಈ ಗೊರಟಲ್ಲಿ ನೋಡಿ ಈ ಥರ ಇರಬೇಕು ಪಲ್ಪು. ಈಗ ಈ ಮಾವಿನ ಹಣ್ಣಿನ ಸಿಪ್ಪೆ ತೆಗೆದಿರ್ತೀನಲ್ಲ, ಅದನ್ನ ಸ್ವಲ್ಪ ಹೀಗೆ ಗಿವುಚ್ಬೇಕಂದ್ರೆ ರಸ ಹಿಂಡಬೇಕು. ರಸ ಇದರೊಳಗೆ ಇರಬೇಕು. ಹೀಗೆ ರಸ ಎಲ್ಲ ಹಿಂಡಿದಾಗಲೇ ಅದು ಉಪ್ಪು, ಹುಳಿ, ಖಾರ ಮತ್ತು ಬೆಲ್ಲ ಎಲ್ಲ ತಗೊಳುತ್ತೆ. ಈಗ ಈ ಸಿಪ್ಪೆಗೆ ಸ್ವಲ್ಪ ನೀರು ಹಾಕಬೇಕು, ಒಂದು ಲೋಟದಷ್ಟು. ಸಿಪ್ಪೆಲೆಲ್ಲ ಇರುತ್ತಲ್ಲ ಮಾವಿನ ಹಣ್ಣಿನ ರಸ ಎಲ್ಲ ಸಿಗುತ್ತೆ ಅವಾಗ. ಇಷ್ಟು ರಸ ಸಿಕ್ತು ಅಂತ ಈ ಪಾತ್ರೆಗೆ ಬಗ್ಸೋಣ. ಪುನಃ ಮತ್ತೆ ಒಂದು ಲೋಟ ನೀರು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ರಸ ಸಿಗುತ್ತೆ. ಸಿಪ್ಪೆಲ್ಲಿ ನೋಡಿ ಹೆಂಗಿದೆ ಅಂತಲ್ವಾ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಉಪ್ಪು ತುಂಬಾ ಹಾಕಬಾರ್ದು, ಒಂದು ಅಂದಾಜು. ಅಷ್ಟೇ ನಮ್ಮ ಹೇಳ್ತೀವಿ ಆಲೆ ಮನೆ ಬೆಲ್ಲ ಹಾಕಬೇಕು. ಈ ಮಾವಿನ ಹಣ್ಣು ತುಂಬ ಹುಳಿ ಇಲ್ಲ, ಹಾಗಾಗಿ ಹೆಚ್ಚು ಬೆಲ್ಲ ಬೇಡ. ಈ ಗೊಜ್ಜಿಗೆ ಉಪ್ಪು, ಹುಳಿ, ಖಾರ ಎಲ್ಲ ಸಮವಾಗಿರಬೇಕು, ಆವಾಗಲೇ ರುಚಿ ಜಾಸ್ತಿ. ಈಗ ಖಾರಕ್ಕೆ ನಾನು ಹಸಿಮೆಣಸು ಹೆಚ್ಚಾಕ್ತೀನಿ. ಸಿಗದು ಹೀಗೆ ಸಣ್ಣಕ್ಕೆ ಸ್ಪೂನ್ ಆಗಷ್ಟು ಸೂಜಿ ಮೆಣಸನ್ನ ಜಜ್ಜಾಕ್ತೀನಿ. ಹಾಗೆ ಕರಿಬೇವಿನ ಎಲೆನೂ ಹಾಕೋಣ ಪರಿಮಳಕ್ಕೆ. ಇವೆಲ್ಲ ಹೇಗೆ ಮಿಕ್ಸ್ ಮಾಡೋಣ.
ಸೂಜಿ ಮೆಣಸು ಹಾಕಿದ್ರೆ ಘಮನೇ ಬೇರೆ ಥರ. ಸೂಜಿ ಮೆಣಸು ಸಿಗಲಿಲ್ಲ ಅಂದರೆ ಹಸಿ ಮೆಣಸು ಹಾಕಿದರೆ ಸರಿ. ಅದರ ಪೌಡ್ರು ಮಾಡಿ ಇಟ್ಕೊಂಡಿರ್ತೀನಿ ಈ ಥರ. ಸಾಮಾನ್ಯ ಕಾಲು ಸ್ಪೂನ್ ಅಷ್ಟು ಹಾಕ್ತೀನಿ ಪೌಡ್ರು. ಈಗ ಮತ್ತೊಂದು ಸರಿ ಮಿಕ್ಸ್ ಮಾಡೋಣ. ನೋಡಿ ಹೇಗೆ ಕೊತ ಕೊತ ಅಂತ ಕುದೀತಾ ಇದೆ. ಇದು ನೋಡಿ ಗೊಜ್ಜು ಕುದ್ದಿದೆ, ಹಾಗೆ ರಸ ದಪ್ಪ ಆಗಿದೆ. ಒಂದ್ಸರಿ ಹಾಗೆ ಚೆನ್ನಾಗಿ ಮುಚ್ಚೋಣ. ಈಗ ಗ್ಯಾಸ್ ಆಫ್ ಮಾಡೋಣ. ಈ ಗೊಜ್ಜು ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ಮೊಸರನ್ನ ಕಲಿಸ್ಕೊಬೋದು, ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ನಂಚ್ಕೊಳ್ಳೋಕೆ ಟೇಸ್ಟು. ಹಾಗೆ ಅನ್ನ ಕಲ್ಸ್ಕೊಂಡು ಸಹಿತ ಊಟ ಮಾಡ್ಬೋದು. ಈ ಸೀಸನಲ್ಲಿ ಈ ಥರ ಗೊಜ್ಜನ್ನ ಮಾಡ್ಕೊಂಡು ಊಟ ಮಾಡಬೇಕು. ಆವಾಗಲೇ ಗೊತ್ತಾಗೋದು ಇದರ ರುಚಿ ಏನು. ಕಣ್ಣೆ ಬೇಡ, ಏನು ಬೇಡ. ಇದು ತಣ್ಣಗಾದ್ಮೇಲೆ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತುಂಬ ದಿನದವರೆಗೂ ತಿನ್ಬೋದು. ಗೊಜ್ಜು ಕುದಿಸಿ ತಣ್ಣಗಾದ್ಮೇಲೆ ನೋಡಿ ಈ ಥರ ಆಗುತ್ತೆ, ಇಷ್ಟು ದಪ್ಪ ಬರುತ್ತೆ. ನಿಮಗೆಲ್ಲರೂ ಈ ಥರ ಕಾಟು ಮಾವಿನ ಸಿಕ್ಕಿದರೆ ಈ ಥರ ಗೊಜ್ಜು ಮಾಡಿಕೊಂಡು ಇದರ ರುಚಿನ ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.